ನೀವು ಯಾಕೆ ಮತಾಂತರ ಆಗಲಿಲ್ಲ ಅಂತ ಹೇಳಿಕೊಂಡು, ನಾವು ಮತಾಂತರ ಆಗಬೇಕಾಗಿತ್ತು. ಆದರೆ ಮತಾಂತರ ಆದರೆ ನಮ್ಮ ಹಿರಿಯರಿಗೆ ವರ್ಷಕ್ಕೊಂದ್ಸರಿ ನಾವೇನು ಎಡೆ ಇಡ್ತೀವಿ, ಅದನ್ನು ಇಡ್ಲಿಕ್ಕಲ್ಲಿ ಅವಕಾಶ ಇಲ್ಲ. ಹತ್ತು ಹದಿನೈದು ವರ್ಷದ ಹಿಂದೆಯೇ ಕ್ರೈಸ್ತರು ನಮ್ಮಲ್ಲಿ ಬಂದಿದ್ರು. ಹದಿಮೂರು ಸಮಾಜಕ್ಕೆ ಒಬ್ಬೊಬ್ಬ ವ್ಯಕ್ತಿಗೆ ಅವಕಾಶ ಮಾಡಿಕೊಡಿ.
ಒಂದು ಕಡೆ ಕಾಂಗ್ರೆಸ್ ಇರ್ಬೋದು, ಮತ್ತೊಂದು ಕಡೆ ಬಿಜೆಪಿ ಇರ್ಬೋದು. ಈ ಎರಡು ಬೆಂಬಲಿತ ಅಭ್ಯರ್ಥಿಗಳಿಗೆ ತಾವು ಸಪೋರ್ಟ್ ಮಾಡೋ ಮುಖ್ಯ ಕಾರಣ ಸತ್ಯನಿಗೆ ಮನಸ್ಸಿಗೆ ನೋವಾದ ಕಾರಣ ಈ ಒಂದು ರೀತಿ ಸಪೋರ್ಟ್ ಮಾಡಿದ್ದೀರಾ?
ನಂಗನಿಸಿರುವಂಥದ್ದು ಗೊತ್ತಿದೆ, ಸತ್ಯ ಹೇಳ್ತಾ ಇರೋದು ಸತ್ಯ ಅನ್ನುವಂಥದ್ದು ಕೂಡ ಗೊತ್ತಿದೆ. ಆದರೆ ಎಲ್ಲಿಯಾದರೂ ಒಪ್ಪಿಕೊಂಡ್ರೆ ರಾಜಕೀಯ ಅಧಿಕಾರವನ್ನು ಕಳ್ಕೊಳ್ತೀವೋ ಅನ್ನುವಂಥ ಹೆದರಿಕೆ ಇದೆ. ಸಮಾಜ ಇಷ್ಟು ಸಮಯ ತಮಗೆ ಮಾಡಿದ ಅನ್ಯಾಯ ತಾವು ಮಾಡಿರೋದಕ್ಕೋಸ್ಕರ ತಮ್ಮ ವಿರುದ್ಧ ಏನು ಯೋಚನೆ ಮಾಡ್ತದೆ, ಏನು ಕ್ರಮ ಕೈಗೊಳ್ತಾ ಅನ್ನುವಂಥ ಹೆದರಿಕೆಯು ಇದೆಯೋ ಏನೋ ಅಂತ ಹೇಳಿ ಅನಿಸ್ತದೆ. ಇವತ್ತು ಬಿಜೆಪಿ ಕಾಂಗ್ರೆಸ್ ಇದನ್ನು ರಾಜಕೀಯವಾಗಿ ತುಲನಾತ್ಮಕ ಮಾಡಲಿ, ತುಲನೆ ಮಾಡಲಿ,
ಖಂಡಿತ.
ಹಿಂದುತ್ವದ ಅದರಲ್ಲಿ ತುಲನೆ ಮಾಡೋದು ಬೇಡ. ರಾಜಕೀಯವನ್ನು ರಾಜಕೀಯವಾಗಿಯೇ ಎದುರಿಸಿಕೊಂಡು ರಾಜಕೀಯವಾಗಿಯೇ ನೋಡಿಕೊಂಡು ಅದನ್ನೇ ಮಾಡಿಕೊಂಡು ಹೋಗಬೇಕಲ್ಲದೆ ಹಿಂದುತ್ವವನ್ನು ಅದಕ್ಕೋಸ್ಕರ ಬಲಿಪಶು ಮಾಡಬಾರ್ದು, ಹಿಂದುತ್ವವನ್ನು ಬಲಿಪಶು ಮಾಡಬಾರ್ದು ಅನ್ನುವಂಥದ್ದಕ್ಕೋಸ್ಕರ ಇವತ್ತು ಸತ್ಯ ಸ್ವರ ಎತ್ತಿರುವಂಥದ್ದು. ಯಾರು ಏನು ಬೇಕಾದರೂ ಹೇಳಲಿ, ಸತ್ಯ ಅನ್ನೋದು ಮುಂಚಿನಿಂದ ಒಂದು ಪರಿಪಾಠ ಇದೆ. ಯಾರು ಏನು ಹೇಳ್ತಾರೆ, ಲೋಕ ಏನು ಹೇಳ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಸರಿಯಾಗಿ ಸತ್ಯ ತನ್ನ ನಿರ್ಧಾರವನ್ನು ತಗೊಂಡವನು ಅಲ್ಲ. ಯಾವುದೇ ಒಂದು ವಿಚಾರ ಬಂದಾಗ ಅದರ ಒಂದಷ್ಟು ತುಲನೆ ಮಾಡಿ, ಒಂದಷ್ಟು ಅದರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿ, ಮತ್ತೆ ಒಂದಷ್ಟು ನಾನು ಇಷ್ಟು ವರ್ಷ ನನ್ನ ಸಾಮಾಜಿಕ ಜೀವನ, ತಿರುಗಾಟ ಇದೆಲ್ಲರ ಅನುಭವದ ಆಧಾರದ ಮೇಲೆಗೆ ಅದನ್ನೊಂದಷ್ಟು ನಾನು ವೈಯಕ್ತಿಕ ತುಲನೆ ಮಾಡಿಕೊಂಡು ನಾನೇ ಕೆಲಸವನ್ನು ಮಾಡಿಕೊಂಡು ಹೋಗ್ತೇನೆ. ನನ್ನ ಆತ್ಮಸಾಕ್ಷಿಗೆ ಸರಿ ಅಂತ ಹೇಳಿ ಆದಾಗ ನಾನು ಅದನ್ನು ಮಾಡಿಕೊಂಡು ಹೋಗ್ತೇನೆ. ಯಾರನ್ನೂ ಖುಷಿ ಪಡೋದಕ್ಕೋಸ್ಕರ, ಯಾರನ್ನೂ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸೋದಕ್ಕೋಸ್ಕರ, ಅಥವಾ ವೈಯಕ್ತಿಕವಾಗಿ ನನಗೇನೋ ಅನ್ಯಾಯ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಅಲ್ಲೇ ಸತ್ಯ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು ಹಿಂದುತ್ವವನ್ನು ಉಳಿಸಬೇಕು ಅನ್ನುವಂಥ ದೃಢ ನಿರ್ಧಾರದಿಂದ. ನನಗೆ ಯಾವುದೇ ರಾಜಕೀಯ ಆಸೆ, ಅಪೇಕ್ಷೆ, M L A, M P ಯಾವುದೂ ಆಗಬೇಕನ್ನುವಂಥ ನನಗೆ ಯಾವುದೂ ಇಲ್ಲ. ನನಗೆ ಆ ಅಧಿಕಾರ ಹುದ್ದೆಗೋಸ್ಕರ, ಹುಚ್ಚಿಗೋಸ್ಕರ ನಾನು ಸಾಮಾಜಿಕ ಚಟುವಟಿಕೆ ಇಳಿದವನೂ ಅಲ್ಲ. ಪ್ರಾಮಾಣಿಕವಾಗಿ ನಂಗನಿಸ್ತು. ಒಂದು ಕಾಲದಲ್ಲಿ ನನ್ನ ಮನೆಯಲ್ಲಿ ಇದ್ದಂಥ ಪ್ರತಿಯೊಬ್ಬರಿಗೂ ಸಂಘದ ಬೇರೆ ಬೇರೆ ಸಂಘಟನೆ ಜವಾಬ್ದಾರಿ ಇತ್ತು. ನಾನು ನನ್ನ ಅಣ್ಣ ಸಂಘದ ಜವಾಬ್ದಾರಿ ಇತ್ತು, ನೇರ ಆರ್ ಎಸ್ ಎಸ್ನ ಜವಾಬ್ದಾರಿ ಇತ್ತು, ತಂದೆಯವರಿಗೆ ವಿಶ್ವ ಹಿಂದೂ ಪರಿಷತ್ನ ಜವಾಬ್ದಾರಿ ಇತ್ತು, ನನ್ನ ತಾಯಿ ಮತ್ತು ತಂಗಿಗೆ ರಾಷ್ಟ್ರ ಸೇವಿಕಾ ಸಮಿತಿ, ತಾಯಂದಿರ ಆರ್ ಎಸ್ ಎಸ್ ಏನಿದೆ ಅದರದ್ದು ಜವಾಬ್ದಾರಿ ಇತ್ತು. ಬೇರೆ ಬೇರೆ ಕಾರಣಗಳಿಗೋಸ್ಕರ ಉಳಿದ ನಾಲ್ಕು ಜನ ಒಂದು ರೀತಿ ನ್ಯೂಟ್ರಲ್ ಆದರು. ಸತ್ಯ ಒಬ್ಬ ನಿಂತ್ಕೊಂಡ.
ನಾನೊಂದು ನಿರ್ಧಾರ ಮಾಡಿದೆ, ಯಾರಿಗೋಸ್ಕರವೋ ನಾನು ಸಂಘದ ಕೆಲಸಕ್ಕೆ ಇಳಿದಿರುವುದಲ್ಲ. ಸಂಘದ ಚಿಂತನೆ ಒಳ್ಳೇದಿದೆ, ಸಂಘದ ಕಾರ್ಯ ಒಳ್ಳೇದಿದೆ, ಇದು ಆಗಬೇಕಾಗಿದೆ, ಅನಿವಾರ್ಯ. ಹಾಗಾಗಿ ಮನೆಯವರು ಎಲ್ಲರೂ ಮಾನಸಿಕ ನೋವಿನಿಂದ ಇವತ್ತು ಹೊರಗಡೆ ಬಂದಿದ್ರು ಕೂಡ ಅವತ್ತು ಅವರಿಗೆ ಒಂದಷ್ಟು ಅಪಮಾನ ಆದಾಗ, ಮಾನಸಿಕ ವ್ಯಥೆ ಆದಾಗ ಅದನ್ನು ಸ್ವಲ್ಪ ದೂರ ಸರಿದ್ರು ಬಿಟ್ಟು ಬೇರೆ ಯಾವುದೇ ಕಾರಣ ಅಲ್ಲ. ಆದರೆ ಯಾರಿಗೋಸ್ಕರವೂ ನಾನು ಮಾಡ್ತಾ ಇಲ್ಲ, ನಂಗಿದು ಆಗಬೇಕು ಅಂತ ಹೇಳಿ ನಾನು ಇದರಲ್ಲಿ ಮುಂದುವರಿತೀನಿ ಅಂತ ಹೇಳಿಕೊಂಡು ನಾಲ್ಕು ಜನ ಅದರ ಹಿಂದೆ ಸರ್ದಾಗ ಕೂಡ ಸತ್ಯ ಏಕಾಂಗಿಯಾಗಿ ಮತ್ತೆ ಇದರಲ್ಲಿ ಮುಂದುವರಿತಾನೆ. ಜಾಗರಣೆ ವೇದಿಕೆ ಜವಾಬ್ದಾರಿ ತಗೊಂಡು ಹೋರಾಟವನ್ನು ಮಾಡ್ತಾನೆ, ಜೈಲಿಗೂ ಹೋಗ್ತಾನೆ, ಮೊಕದ್ದಮೆಯನ್ನು ಹಾಕಿಸ್ಕೊಳ್ತಾನೆ, ಇಡೀ ರಾಜ್ಯದಲ್ಲಿ ದುಡಿದ ಹಣವನ್ನು ಉಪಯೋಗ ಮಾಡಿಕೊಂಡು ಖರ್ಚು ಮಾಡಿಕೊಂಡು ತಿರುಗಾಡ್ತಾನೆ. ಪೊಲೀಸ್ ರಕ್ಷಣೆ ಪ್ರಶ್ನೆ ಬಂದಾಗ ಕೂಡ ಅದನ್ನು ಇಟ್ಟುಕೊಂಡು ಆಗ ಕೂಡ ಯಾವುದೇ ಒಂದು ರೂಪಾಯಿಯ ವ್ಯವಸ್ಥೆಯನ್ನು ಸಂಘದ ವ್ಯವಸ್ಥೆಯನ್ನು ತಗೊಳ್ಳದೆ ತನ್ನ ವೈಯಕ್ತಿಕ ಕೆಲಸವನ್ನು ಮಾಡಿಕೊಂಡು ಹೋಗ್ತಾನೆ.
ಅಂದ್ರೆ
ಆ ಕಾರಣ ಇದು ಒಂದು ಒಳ್ಳೆ ಇದೆ, ಸರಿಯಾಗಿ ಆಗ್ತಾ ಇದೆ ಅಂತ ಹೇಳಿಕೊಂಡು. ಆದರೆ ಕೊನೆ ಕೊನೆಗೆ ಕಳೆದೊಂದು ಹತ್ತು ಹದಿನೈದು ವರ್ಷಗಳಲ್ಲಿ ಇಲ್ಲಿ ಆಗ್ತಿರುವಂಥ ಸಮಸ್ಯೆಗಳು, ವ್ಯವಸ್ಥೆಗಳು, ಇದು ಸ್ವಲ್ಪ ಮೊನ್ನೆೊಬ್ರು ಇಷ್ಟು ನೋವಾಯ್ತು ನಂಗೆ, ಹಿರಿಯರೊಬ್ಬರ ಜೊತೆ ನಾವು ಹತ್ತು ಹದಿನೈದು ಜನ, ಒಬ್ಬನೇ ಇದ್ದದಲ್ಲ, ಸಾಕ್ಷಿಗೆ ಇನ್ನೊಂದು ಎಂಟು ಹತ್ತು ಜನ ಇದ್ದಾರೆ. ಅವರು ಕುತ್ಕೊಂಡು ಮಾತಾಡ್ತಿರ್ಬೇಕಿದ್ರೆ ಒಂದು ಮಾತು ಬಂತು, ಸದ್ಯ ನಿಂಗೊಬ್ಬನೇ ಸೀಟಾದ ಕೂಡಲೇ ಈ ವ್ಯವಸ್ಥೆ ಸರಿಯಾಗ್ತದೆ ಅಂತ ತಿಳ್ಕೊಂಡಿದ್ಯಾ ನೀನು, ನಿಂಗೆ ಈ ವ್ಯವಸ್ಥೆ ಸರಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿದ್ಯಾ ನಿಂಗೆ, ನಿನ್ನ ವ್ಯವಸ್ಥೆ ಇರೋದೇ ಹೀಗೆ. ಯಾರು ವ್ಯವಸ್ಥೆಯನ್ನು ಸರಿ ಮಾಡೋ ಜವಾಬ್ದಾರಿಯನ್ನು ತಗೊಳ್ಬೇಕಾಗಿತ್ತು, ಹಣದ ಆಧಾರದ ಮೇಲಲ್ಲ, ಜಾತಿ ಆಧಾರದ ಮೇಲಲ್ಲ, ಇಲ್ಲಿ ದುಡಿದವರಿಗೆ ಅವಕಾಶ ಆಗಬೇಕು, ನೈಜ ಕೆಲಸಗಾರರಿಗೆ ಅವಕಾಶ ಆಗಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡು ಅದಕ್ಕೋಸ್ಕರ ಇರಬೇಕಾಗಿತ್ತು, ನಿಂತ್ಕೊಳ್ಬೇಕಾಗಿತ್ತು. ರಾಜಕೀಯ ಕೆಲಸ ಮಾಡಿ ಆವಾಗ ನಂಗೆ ಅನಿಸ್ತು, ಬಹುಶಃ ಅವರು ಅವರನ್ನು ತಮ್ಮನ್ನು ಮಾರಿಕೊಂಡಿದ್ದಾರೋ ಏನೋ ಅಂತ. ಆ ಮಾತು ಹೇಳಬೇಕಿದ್ರೆ ವ್ಯವಸ್ಥೆ ಇನ್ನು ಮುಂದೆ ಹೀಗೆ ಮುಂದುವರೆದು ಒಬ್ಬನಿಂದ ಸರಿ ಮಾಡ್ಲಿಕ್ಕೆ ಆಗ್ತದ, ನೀನು ಇದನ್ನು ಸರಿ ಮಾಡ್ತೀಯಾ ಅಂತ ಹೇಳಿಕೊಂಡು ಹೇಳುವಂತಹ ಮಾತುಗಳನ್ನು ಆ ವ್ಯವಸ್ಥೆ ಸರಿ ಮಾಡಬೇಕಾದ ಜಾಗದಲ್ಲಿ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಬೇಕಿದ್ರೆ ಅವರ ಮಾನಸಿಕತೆ ಏನಾಗಿರಬೇಕು? ಹೇಳಬೇಕಾಗಿತ್ತು ಅವರು ಸತ್ಯ ನನ್ನ ಹತ್ರ, ಸತ್ಯ ನೀನ್ ನಿಂತ್ಕೊ, ನಿನ್ ಜೊತೆಯಲ್ಲಿ ನಾನು ಇದ್ದೇನೆ, ಈ ವ್ಯವಸ್ಥೆನ ಸರಿ ಮಾಡ್ಲೇಬೇಕು, ಇದಕ್ಕೂ ಈ ವ್ಯವಸ್ಥೆಗೆಲ್ಲ ನಾವು ನೀನು ಮಾಡಿರುವಂತದ್ದು ಸರಿ ಮಾಡ್ಲೇಬೇಕು, ನಾವು ನಿಂತ್ಕೊಂಡು ಜೊತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿರೋದು ಸರಿ ಮಾಡೋಣ ಸತ್ಯ ಹೇಳ್ತಿದ್ರೆ ಗೌರವವೇ ಬೇರೆ ಆಗ್ತಾ ಇತ್ತು.
ಖಂಡಿತ
ಆ ಮಾತು ಹೇಳಿದ ಅನಿಸ್ತು, ಅವರು ಆ ವ್ಯವಸ್ಥೆಯಲ್ಲಿ ಜೋಡಿಕೊಂಡಿದ್ದಾರೋ ಏನೋ ಅಂತ ಅನಿಸ್ತು. ಉತ್ತರ ಕೊಡ್ಲಿಕ್ಕೆ ಹೋಗಿಲ್ಲ. ನೋಡು, ದೇವರಿಚ್ಛೆ, ದೇವರಿದ್ದಾನೆ, ಏನಾಗ್ತದೆ ನೋಡೋಣ, ಪ್ರಯತ್ನವನ್ನಂತೂ ನಾನು ಬಿಡೋದಿಲ್ಲ. ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಅಂತ ಹೇಳಿಕೊಂಡು ಯಾವ ಹೋರಾಟ ಕೇಳಿದ್ದೀನಿ, ಆ ವ್ಯವಸ್ಥೆಯ ಸರಿ ಮಾಡೋದಕ್ಕೋಸ್ಕರ ಅದು ಎಲ್ಲಿ ತನಕ ನನ್ನ ಕೈಯಿಂದ ಎಷ್ಟು ಕೆಲಸ ಪ್ರಾಮಾಣಿಕ ನನ್ನ ಪ್ರಯತ್ನ ಏನಿದೆ, ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ. ನನ್ನ
ಸತ್ಯಣ್ಣನಿಗೆ ಈ ಒಂದು ಬಿ ಜೆ ಪಿಯಲ್ಲಿ ಆಗಿರ್ಬೋದು ಅಥವಾ ಸಂಘಟನೆ ಆಗಿ ಅಲ್ಲಿ ಆಗಿರ್ಬೋದು, ನೋವುಗಳು ಮಾತ್ರ ಮತ್ತು ಬಳುವಳಿಗೆ ಬಂದದ್ದು ಒಂದಷ್ಟು ಮೊಕದ್ದಮೆಗಳು ಬಿಟ್ಟರೆ ಬೇರೆ ಏನು ಬರಲಿಲ್ವ ಅಂತ.
ಒಂದು, ಅನೇಕ ಜನರಿಗೆ ಸಂಘಟನೆಯ ಲಾಭ ಏನು ಅಂತ ಹೇಳಿ ಗೊತ್ತಿಲ್ಲ. ಅಧಿಕಾರ ಸಿಕ್ಕುವುದೇ ಸಂಘಟನೆ ದೊಡ್ಡ ಲಾಭ ಅಂತೇಳಿ ತಿಳ್ಕೊಂಡವರಿದ್ದಾರೆ. ಸತ್ಯನಿಗೆ ಸಂಘಟನೆ ಬಳುವಳಿ ಒಂದು ಕಡೆ ಹೌದು, ಆದರೆ ಇನ್ನೊಂದು ಕಡೆ
ಮೊಕದ್ದಮೆಗಳು
ಇವತ್ತು ಇಡೀ ದೇಶದಲ್ಲಿ ಸತ್ಯನಿಗೆ ಪರಿಚಯ ಇರುವವರಿದ್ದಾರೆ.
ಖಂಡಿತ.
ಎಲ್ಲೋ ಏನೋ ಸಮಸ್ಯೆ ಆದರೂ ಕೂಡ ಫೋನ್ ಮಾಡಿದ ವ್ಯವಸ್ಥೆಗಳು ಹಿಮಾಚಲ ಪ್ರದೇಶ ಇರ್ಬೋದು, ಉತ್ತರಾಖಂಡ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಬಂಗಾಲ ಇರ್ಬೋದು, ಬಿಹಾರ ಇರ್ಬೋದು, ಒಡಿಸ್ಸಾ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಕೇರಳ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲ ಕಡೆ ಇವತ್ತು ಸಂಘಟನೆಯಲ್ಲಿ ಪರಿಚಯ ಆದಂಥ ವ್ಯಕ್ತಿಗಳು ದೊಡ್ಡ ಗುಂಪೇ ಇದೆ, ದೊಡ್ಡ ಗುಂಪೇ ಇದೆ. ಈ ಭಾಗದಿಂದ ಒಂದೊಂದು ಸರಿ ಯಾತ್ರೆಗೆ ಹೋದವರು ಅಲ್ಲಿ ಸಿಕ್ಕಿ ಬಿದ್ದಾಗ, ಭೂಕಂಪವೋ ಭೂಕುಸಿತವೋ ಇನ್ನೇನಾಗಿ ಸಿಕ್ಕಿ ಬಿದ್ದಾಗ ಸತ್ಯನಿಗೆ ಫೋನ್ ಮಾಡ್ತಾರೆ, ಅಣ್ಣ ಇಲ್ಲಿ ಯಾರಾದರೂ ಇದ್ದಾರಾ ನಿಮ್ಮವರು ಅಂತ ಹೇಳಿಕೊಂಡು. ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು?
ಖಂಡಿತ ಖಂಡಿತ.
ಈ ರಾಜ್ಯದ ಯಾವ ಮೂಲೆ ಮೂಲೆಯಲ್ಲೂ ಇವತ್ತು ಪರಿಚಯಸ್ಥರಿದ್ದಾರೆ.
ಅಂದ್ರೆ ಸತ್ಯನನ್ನ ಇಲ್ಲಿಯವರೇ ಮೂಲೆ ಗುಂಪು ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರಾ ಅಥವಾ ಹೊರಗಿನವರ?
ಇಲ್ಲಿ ಅವರವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ. ಸತ್ಯನ ಈ ಪ್ರಾಮಾಣಿಕ ಕೆಲಸ ಏನಿದೆ, ಸ್ವಾರ್ಥರಹಿತ ಕೆಲಸ ಏನಿದೆ, ಇವತ್ತು ಹಳ್ಳಿ ಹಳ್ಳಿಯಲ್ಲೂ ಕೂಡ ಸತ್ಯರ ಜೊತೆಯಲ್ಲಿ ಹುಡುಗರು ನಿಂತ್ಕೊಳ್ತಾರೆ. ಸತ್ಯ ಇವತ್ತು ಅಪ್ಡೇಟ್ ಆಗಿಲ್ಲ ಅಂತ ಹೇಳ್ತಾರೆ. ಸೋಷಿಯಲ್ ಮೀಡಿಯಾಕ್ಕೆ ಸತ್ಯ ಬಂದಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಸತ್ಯಜಿತ್ ಇಲ್ಲ. ಅದು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಟ್ವಿಟರ್, ಯಾವುದರಲ್ಲೂ ಸತ್ಯಜಿತ್ ಇಲ್ಲ. ಟೀಮ್ ಸತ್ಯ ಸುರತ್ಕಲ್ನ ಹೆಸರಿನಲ್ಲಿ ಅವರು ಸತ್ಯ ಏನೋ ಹೋರಾಟ ಮಾಡಿ ಇದನ್ನು ಮಾಡ್ತಾ ಪ್ರಚಾರ ಮಾಡಿದ್ದಾರೆ ಬಿಟ್ಟರೆ, ದೈನಂದಿನ ಒಂದಷ್ಟು ಕಾರ್ಯಕ್ರಮಗಳು ನಾನು ಹೋದೆ ಇದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ ಬಿಟ್ಟರೆ, ಸತ್ಯಜಿತ್ ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಜೊತೆಯೂ ಸಂಪರ್ಕದಲ್ಲಿಲ್ಲ. ಆದರೂ ಮೊನ್ನೆ ದಿವಸ ಸತ್ಯಜಿತ್ತಿಗೋಸ್ಕರ ಸತ್ಯಜಿತ್ಗೆ ಸೀಟ್ ಸಿಗಬೇಕು ಅಂತ ಹೇಳಿಕೊಂಡು ಕಾರ್ಯಕ್ರಮಗಳಾದಾಗ ಸತ್ಯಜಿತ್ಗೆ ಯಾವುದೇ ಜವಾಬ್ದಾರಿ ಇಲ್ಲದಿದ್ದರೂ ಕೂಡ ಪಕ್ಷದವರು ಎಲ್ಲರೂ ಸೇರಿಕೊಂಡು ಸತ್ಯನನ್ನು ತುಳಿಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದ್ರು ಕೂಡ, ನನ್ನ ಗನ್ಮ್ಯಾನ ವ್ಯವಸ್ಥೆಯನ್ನು ವಾಪಸ್ ಪಡೆದಿದ್ರು ಕೂಡ, ಇಡೀ ಸಂಘ ಪರಿವಾರ ಇದರ ತಂಡ ಬಿಜೆಪಿ ಇದು ಒಂದು ರೀತಿಯಲ್ಲಿ ಸತ್ಯನ ವಿರುದ್ಧ ಇದೆ ಅನ್ನುವಂಥದ್ದು ಮಾನಸಿಕತೆ ಇದ್ದಾಗ ಕೂಡ ಎಲ್ಲ ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಸತ್ಯನ ಪರವಾಗಿ ಸಭೆಗಳು ನಡೆಯಿತು. ಸತ್ಯ ಹೋದಲ್ಲಿ ನೂರು, ಇನ್ನೂರು, ಐನೂರು ಜನ ಸೇರಿದ್ರು ಸತ್ಯನ ಜೊತೆಯಲ್ಲಿ, ಸತ್ಯನಿಗೋಸ್ಕರ ಸೇರಿದ್ರು. ಬಂಟ್ವಾಳದ ಬಂಟರ ಭವನ ನಡೆದ ಸಭೆ ಅಂತೂ ಯಾರೂ ಕಲ್ಪನೆ ಮಾಡದ ರೀತಿಯಲ್ಲಿ ಆ ಸಭೆಗಳು ನಡೆಯಿತು.
ರಾಜ್ಯದ ಅನೇಕ ಜಿಲ್ಲೆಗಳಿಂದ ಹಿಂದೆ ಸಂಘಟನೆ ನನ್ನ ಜೊತೆ ದುಡಿದಿದ್ದಂಥವರು ಬಂದು ಅವತ್ತಲ್ಲಿ ವೇದಿಕೆಯನ್ನು ಹಂಚಿಕೊಂಡ್ರು. ಇನ್ನೊಂದಷ್ಟು ಜನರು ಮತ್ತೆ ಬಹಳ ದೂರದಿಂದ ಬರೋದು ಬೇಡ ಅಂತ ಹೇಳಿಕೊಂಡು ನಾನು ಮತ್ತೆ ಸ್ವಲ್ಪ ಜನ ಇದು ಮಾಡಿದೆ ಮತ್ತು ಸಾಂಕೇತಿಕವಾಗಿ ಬನ್ನಿ ಅಂತ ಹೇಳಿ ಅಷ್ಟಕ್ಕೆ ಸೀಮಿತ ಮಾಡಿದೆ. ಎಲ್ಲರದ್ದು ಒಂದೇ ಮಾತಿತ್ತು. ಅಕಸ್ಮಾತ್ ಸತ್ಯಗೆ ಸೀಟ್ ಸಿಗ್ತಾ ಇದೆ, ಸತ್ಯರು ಎಲ್ಲೂ ಹೋಗುವ ಅವಶ್ಯಕತೆ ಇರಲಿಲ್ಲ, ಎಲ್ಲ ಕಡೆ ಕಾರ್ಯಕರ್ತರು ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ರು ಅನ್ನೋ ಮಾನಸಿಕತೆ, ಒಂದು ರೂಪಾಯಿ ಖರ್ಚಾಗದೆ ಸತ್ಯನ ಕೆಲಸ ಆಗ್ತಾಯಿತ್ತು ಅನ್ನೋದು ಮಾನಸಿಕತೆ ಇತ್ತು ಅಂತ ಹೇಳಿಕೊಂಡು, ನಾಳೆ ಅಕಸ್ಮಾತ್ ಸತ್ಯನಿಗೆ ಏನಾದ್ರು ಅಧಿಕಾರ ಸಿಕ್ಕಿದ್ರೆ ಇಡೀ ಸಂಘಟನೆ ಕಾರ್ಯಕರ್ತರು, ಎಲ್ಲಾ ಸಂಘಟನೆ ಕಾರ್ಯಕರ್ತರು, ಹೊಸಬರು ಅಂತ ಹೇಳಿ ಎಲ್ಲ ಹಳಬರು ಹಿಂದೆ ಇದ್ದವರು ಕೂಡ ಎಲ್ಲರೂ ಸತ್ಯ ಜೊತೆಯಲ್ಲಿ ನಿಂತ್ಕೊಳ್ತಾರೆ. ಮೊನ್ನೆ ಹೊಸ ಪೀಳಿಗೆ ಕೂಡ ಇದ್ರು, ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣದಲ್ಲೇ ಇರುವಂತಹ ಹುಡುಗರುಗಳು ಕೂಡ ದೊಡ್ಡ ಪ್ರಮಾಣದಲ್ಲಿದ್ದರು, ಹಳಬರು ಎಲ್ಲರೂ ಎದ್ದುಕೊಂಡು ಬಂದಿದ್ರು. ಇಡೀ ವ್ಯವಸ್ಥೆ ಸತ್ಯನ ಜೊತೆಯಲ್ಲಿ ನಿಂತ್ಕೊಳ್ತದೆ. ಅದು ನಿಂತ್ಕೊಂಡ್ರೆ ನಾಳೆ ತಮಗೆ ಎಲ್ಲೋ ಅವಕಾಶ ಇಲ್ವೋ, ತಮ್ಮನ್ನ ಬಗ್ಗೆ ತಮ್ಮ ಮಾತಿಗೆ ಬೆಲೆ ಇಲ್ವೋ ಅಂತ ಹೇಳಿಕೊಂಡು ಯೋಚನೆ ಬಹುಶಃ ಚಿಂತೆ ಅವರದಿತ್ತ ಏನೋ. ಅದೇ ಸತ್ಯ ಯಾವತ್ತೂ ಹಿರಿಯರನ್ನು ಅವಗಣನೆ ಮಾಡಿ ಹೋದವನಲ್ಲ, ಯಾವತ್ತೂ ನ್ಯಾಯ ಇದ್ದಾಗ ಅದಕ್ಕೆ ವಿರುದ್ಧವಾಗಿ ಹೋದವನಲ್ಲ, ಹಿರಿಯರನ್ನು ಗೌರವ ಕೊಡದೆ ಹೋದವನು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋದವ, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋದವ, ಯಾರನ್ನೋ ಪಕ್ಕಕ್ಕಿಟ್ಟು ಯಾರನ್ನೋ ತುಳಿದು ಮೇಲೆ ಬಂದು ಬರುವಂಥ ಪ್ರವೃತ್ತಿ ಸತ್ಯಂದು ಅಲ್ಲ. ತನ್ನ ತಂಡ ಅಂತ ಹೇಳಿಕೊಂಡು ಇಲ್ಲೇ ತನಕ ಕಟ್ಟಿಲ್ಲ, ಸಂಘಟನೆ ಕಾರ್ಯಕರ್ತರ ನೆಲೆಯಲ್ಲಿಯೇ ಸತ್ಯ ವ್ಯವಸ್ಥೆಯನ್ನು ರೂಪ ಮಾಡಿದ್ದು ಬಿಟ್ಟರೆ ತನ್ನ ಒಂದು ಗುಂಪು ಅಂತ ಹೇಳಿಕೊಂಡು ತನ್ನ ಗುಂಪುಗಾರಿಕೆ ಯಾವತ್ತೂ ಮಾಡಿದೆ. ಇವತ್ತು ಗುಂಪುಗಾರಿಕೆ ನೋಡುತ್ತಾ ಇದ್ದೀವಿ.
ಖಂಡಿತ
ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಕೂಡ ಆ ಗುಂಪುಗಾರಿಕೆ ಎಲ್ಲಿ ತನಕ ಮುಟ್ಟಿತ್ತು ಅನ್ನುವಂಥದ್ದು ಎಲ್ಲರ ಗಮನಕ್ಕೂ ಬಂದು ಹೇಳ್ತಾರೆ. ಹೇಳಬೇಕಾದ್ರೆ ಹೇಳ್ತಾರೆ, ನಮ್ಗೆ ಇಲ್ಲಿ ಯಾವುದೋ ಬಣ ಗೊತ್ತಿಲ್ಲ, ನಮ್ಗೆ ನಾಗಬಣ ಮಾತ್ರ ಗೊತ್ತಿರೋದು ಅಂತ ಹೇಳಿಕೊಂಡು ಭಾಷಣದಲ್ಲಿ ಡೈಲಾಗ್ ಹೊಡಿತಾರೆ. ಆದರೆ ಯಾವ ರೀತಿ ಬಣಗಾರಿಕೆಯನ್ನು ಮಾಡಿಕೊಂಡು ಮಾಡ್ತಾರೆ ಅನ್ನುವಂಥ ಮೊನ್ನೆ ಚುನಾವಣೆಯಲ್ಲಿ ಕೂಡ ಎಲ್ಲರಿಗೂ ಗೊತ್ತಾಗಿರುವಂಥ ಸತ್ಯ ಅದು, ಸತ್ಯ ಅದು.
ಖಂಡಿತ ಹೌದು.
ಹದಿಮೂರು ವಿಧಾನಸಭಾ ಕ್ಷೇತ್ರ ಇದೆ, ಹದಿಮೂರು ಸಮಾಜವನ್ನು ಗುರುತಿಸಿಕೊಂಡು ಹದಿಮೂರು ಸಮಾಜಕ್ಕೆ ಒಬ್ಬೊಬ್ಬ ವ್ಯಕ್ತಿಗೆ ಅವಕಾಶ ಮಾಡಿಕೊಡಿ, ಯಾಕೆ ಸಾಧ್ಯ ಇಲ್ಲ?
ಖಂಡಿತ
ಹದಿಮೂರಲ್ಲ, ಇಲ್ಲಿ ನೂರ ಮೂವತ್ತು ಸಮಾಜಗಳು ಹಿಂದುತ್ವಕ್ಕೋಸ್ಕರ ದುಡಿದಿರುವಂತಹ ಸಮಾಜಗಳಿದೆ.
ಖಂಡಿತ
ಎಲ್ಲದಕ್ಕೂ ಇರುವುದು ಸಮ ಶಾಸಕ ಸ್ಥಾನ ಹದಿಮೂರು, ಹದಿಮೂರು ದೊಡ್ಡ ಪ್ರಮುಖ ಸಮಾಜಗಳಿಗೆ ಒಂದೊಂದು ಸ್ಥಾನ ಬಿಟ್ಟುಕೊಡಿ ನೀವು,
ಖಂಡಿತ
ಯಾಕಾಗುದಿಲ್ಲ? ಇಲ್ಲಿ ಹಿಂದುತ್ವ ಆಧಾರದಲ್ಲಿ ತಾನೇ ಗೆಲ್ಲೋದು, ವ್ಯಕ್ತಿ ಆಧಾರದ ಮೇಲೆ ಅಲ್ಲ, ಜಾತಿ ಆಧಾರದ ಮೇಲೆ ಅಲ್ಲ, ಹಿಂದುತ್ವ ನೆಲೆಗಟ್ಟಿನಲ್ಲಿ ಗೆಲ್ಲುವಂಥದ್ದು.
ಖಂಡಿತ
ಕೊಡಿ ಅವಕಾಶ.
ಖಂಡಿತ
ಆ ಸಮಾಜ ಕೂಡ ಒಂದು ಶಕ್ತಿ ತುಂಬಿದ ಹಾಗಾಗ್ತದೆ. ಆ ಕವ ಆ ಸಮಾಜ ಬೆಳೆಸ್ಕೊಳ್ಳಿಕ್ಕೆ, ಅವರ ಸಮಸ್ಯೆಗಳಿದೆ ಅದನ್ನು ವಿಧಾನಸಭೆಯಲ್ಲಿ ಮಾತಾಡ್ಲಿಕ್ಕೆ ಅವರ ಸಮಾಜದ ಒಬ್ಬ ವ್ಯಕ್ತಿಯಲ್ಲಿ ಪ್ರತಿನಿಧಿಸುವಂತ ಅವಕಾಶ ಸಿಕ್ಕಿದ್ರೆ, ಯಾವತ್ತೊಬ್ಬ ರೈತನನ್ನು ರೈತನೇ ಪ್ರತಿನಿಧಿಸಬಲ್ಲ ಬಿಟ್ಟರೆ ವ್ಯವಹಾರಸ್ಥ ಪ್ರತಿನಿಧಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಹಿಂದುತ್ವ ನೆಲೆಗಟ್ಟಿನಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಾ ಸಮಾಜಗಳಿಗೂ ಅವಕಾಶ ಇದೆ ಅನ್ನುವಂಥ ಒಂದು ಸಂದೇಶ ಎಲ್ಲಾ ಸಮಾಜಗಳಿಗೂ ಹೋಗಲಿ.
ಆವಾಗ ಯಾರು ಹಿಂದುತ್ವದ ಬಗ್ಗೆ ಯಾರು ಯೋಚನೆ ಅದರ ಮೇಲೆ ಕಣ್ಣೆತ್ತಿ ನೋಡ್ಲಿಕ್ಕೆ ಯಾರಿಗೆ ಸಾಧ್ಯ ಇದೆ?
ಖಂಡಿತ.
ಆ ಎಲ್ಲ ಸಮಾಜಗಳು ಹಿಂದುತ್ವ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಗಟ್ಟಿಯಾಗಿ ಹಿಡ್ಕೊಳ್ಳೋದಿಲ್ವೋ?
ಹ್ಮ್.
ಹಿಂದೂ ಸಮಾಜ ರಕ್ಷಣೆಗೆ ಎಲ್ಲವನ್ನು ಬಿಟ್ಟು ಬಿಟ್ಟು ಅವ್ರು ನಿಲ್ಲೋದಿಲ್ವೋ? ಅವರು ನಮಗೆ ಹಿಂದೂ ಸಮಾಜ ಅವಕಾಶ ಮಾಡಿಕೊಟ್ಟಿದೆ, ಹಿಂದುತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ನಿಂತ್ಕೊಳ್ಳೋದಿಲ್ಲ ಅವರು.
ಹ್ಮ್. ಹ್ಮ್. ಹ್ಮ್.
ಕ್ಷೇತ್ರಗಳಲ್ಲಿ ವೈದಿಕರಿಗೆ ಮಾತ್ರ ಪ್ರತ್ಯೇಕ ವ್ಯವಸ್ಥೆ ಮಾಡಿ ಪೂಜಾ ಪರಿಪಾಠದಲ್ಲಿರುವವರು.
ಹ್ಮ್. ಹ್ಮ್. ಹ್ಮ್.
ಯಾವಾಗ ಒಬ್ಬ ವ್ಯಕ್ತಿ ಒಂದು ಹೋಟೆಲ್ನಲ್ಲಿ ಆಹಾರವನ್ನು ಸ್ವೀಕಾರ ಮಾಡ್ತಾನೆ, ಆ ವ್ಯಕ್ತಿ ಆನಂತರ ಮಡಿಮೇಲಿಗೆಯ ಮಾತನ್ನು ಹೇಳುವ ಹಾಗೆಯೇ ಇಲ್ಲ, ಪ್ರತ್ಯೇಕತೆಯ ಸ್ವರವನ್ನು ಎತ್ತುವ ಹಾಗೆಯೇ ಇಲ್ಲ.
ಹ್ಮ್. ಹ್ಮ್. ಖಂಡಿತ. ಖಂಡಿತ.
ಯಾಕೆ ವೈದಿಕರಿಗೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ಅನೇಕ ವ್ಯಕ್ತಿಗಳು ಇವತ್ತು ನಾನು ನೋಡಿದ್ದೇನೆ, ನಾನು
ಹ್ಮ್.
ಎಲ್ಲಿಗೆ ಹೋಗಬೇಕಿದ್ರೆ ಎರಡು ಮೂರು ದಿವಸದ ಟ್ರಿಪ್ ಆದ್ರೂ ಕೂಡ ಮನೆಯಿಂದ ಒಂದಷ್ಟು ತಿಂಡಿಯನ್ನು ಕಟ್ಟಿಕೊಂಡು ಎಷ್ಟು ಸಮಯ ಬರ್ತದೆ ತಗೊಳ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಹಣ್ಣು ಹಂಪಲು ಎಳನೀರಲ್ಲೇ ಅವರ ಉಳಿದ ದಿನವನ್ನು ಸ್ವೀಕಾರ ಕಳೀತಾರೆ.
ಹ್ಮ್.
ಮಠ ಮಂದಿರಗಳಲ್ಲಿಯೇ ತಮ್ಮ ಊಟವನ್ನು, ಹೊರಗಡೆ ಹೋದಲ್ಲಿ ಅಲ್ಲಿ ಮಠ ಮಂದಿರ ಇದ್ರೆ ಅಲ್ಲೇ ಹೋಗಿ ಊಟವನ್ನು ಸ್ವೀಕಾರ ಮಾಡ್ತಾರೆ ಬಿಟ್ಟರೆ ಹೋಟೆಲ್ಗಳಿಗೆ ಹೋಗುವುದಿಲ್ಲ, ಅಪ್ಪಿತಪ್ಪಿಯೂ ಸ್ವೀಕಾರ ಮಾಡುವುದಿಲ್ಲ.
ಹ್ಮ್. ಹ್ಮ್.
ಈ ವ್ಯವಸ್ಥೆಯಲ್ಲಿ ಬದುಕಿ ಬಂದವರಿಗೆ ಆ ವ್ಯವಸ್ಥೆಯನ್ನು ನಾವು ಬಿಡಬೇಕೇ ಹೊರತು ಬೇರೆ ಎಲ್ಲರಿಗೂ ಅಲ್ಲ.
ಹ್ಮ್. ಹ್ಮ್. ಖಂಡಿತ.
ಉಳಿದ ಎಲ್ಲರಿಗೂ ಸಹಪಂಕ್ತಿದ್ದನ್ನು ಯಾವಾಗ ನೀವು ತೋರೋದಕ್ಕೋಸ್ಕರ ಹಿಂದುತ್ವ ಹೆಸರಿನಲ್ಲಿ ಹೋರಾಟ ಮಾಡ್ತೀರಿ, ಹಿಂದೂ ಸಂಘಟನೆ ಹೆಸರಿನಲ್ಲಿ,
ಹ್ಮ್. ಹ್ಮ್.
ಆವಾಗ ಹಿಂದೂ ಸಮಾಜ ಇನ್ನಷ್ಟು ಗಟ್ಟಿಯಾಗ್ತದೆ.
ಖಂಡಿತ.
ಯಾರೂ ಹಿಂದೂ ಸಮಾಜವನ್ನು ಬಿಟ್ಟು ಮತಾಂತರದ ಬಗ್ಗೆ ಯೋಚನೆ ಮಾಡೋದಿಲ್ಲ, ಯೋಚನೆ ಮಾಡೋದಿಲ್ಲ.
ಹ್ಮ್. ಖಂಡಿತ.
ಬೇಲೂರಿನ ನನ್ನ ಅನುಭವ ನಂದು.
ಹ್ಮ್.
ಪರಮ ಪೂಜನೀಯ ಗುರೂಜಿಯವರು, ಎರಡನೇ ಸರಸಂಘ ಚಾಲಕರು ಮಾಧವ ಸದಾಶಿವ ಗೋಳಲ್ಕರ್ ಅವರು, ಅವರ ಜನ್ಮಶತಾಬ್ದಿಯ ಸಂದರ್ಭದಲ್ಲಿ
ಹ್ಮ್. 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 ಹ್ಮ್.
ಎಲ್ಲ ಗ್ರಾಮಗಳಿಗೆ ಸಂಘವನ್ನು ತಲುಪಿಸಬೇಕು, ಗುರೂಜಿಯವರ ಜೀವನವನ್ನು ತಿಳಿಸಬೇಕು, ಆ ಉದ್ದೇಶದಿಂದ ಬೇರೆ ಬೇರೆ ಕಡೆಯಿಂದ ಒಂದು ಹದಿನೈದು ದಿವಸ ವಿಸ್ತಾರಕ್ಕಾಗಿ ಹೋಗುವಂಥ ವ್ಯವಸ್ಥೆ ಇತ್ತು.
ಹ್ಮ್. ಹ್ಮ್.
ನಾವು ಇಲ್ಲಿಂದ ಒಂದಷ್ಟು ಜನ ಬೇಲೂರಿಗೆ ಹೋಗಿದ್ವಿ. ನಾವು
ಹ್ಮ್. ಹ್ಮ್.
ಬೇಲೂರಿಗೆ ಹೋದಾಗ ಅಲ್ಲಿ ಗಂಗಾಧರ ಭೋವಿ ಅಂತ ಹೇಳಿಕೊಂಡು ಹಿಂದೆ ಚುನಾವಣೆಗೆ ಸ್ಪರ್ಧೆ ಮಾಡಿದವರು, ಭೋವಿ ಸಮಾಜದ ವ್ಯಕ್ತಿ, ಅವರು ಮೊದಲ ದಿವಸ ನನ್ನ ಜೊತೆಯಲ್ಲಿದ್ದರು.
ಹ್ಮ್. ಹ್ಮ್.
ದಲಿತರ ಕೇರಿಗೆ ನಮ್ಮನ್ನು ಕರ್ಕೊಂಡು ಹೋಗಿದ್ದು, ದಲಿತ ಸಮಾಜ ಬಂಧುಗಳ ಕೇರಿಗೆ.
ಹ್ಮ್. ಹ್ಮ್.
ಅವತ್ತಿನ ಪರಿಸ್ಥಿತಿಯಲ್ಲಿ ಊರು ಬೇರೆ, ಕೇರಿ ಪ್ರತ್ಯೇಕ, ಊರಿನಿಂದ ಹೊರಗಡೆ ಕೇರಿ, ಇಲ್ಲಿ ಅವರು ಅಲ್ಲಿಗೆ ಹೋಗುವುದಿಲ್ಲ, ಅಲ್ಲಿ ಅವರು ಇಲ್ಲಿಗೆ ಬರಲಿಕ್ಕಿಲ್ಲ.
ಹ್ಮ್. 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 ಹ್ಮ್.
ಈ ಸ್ಥಿತಿಯಲ್ಲಿ ಹಿಂದೂ ಸಮಾಜ ಬದುಕ್ತಾ ಇತ್ತು.
ಖಂಡಿತ. ಹ್ಮ್.
ಹೋದಾಗ ಅಲ್ಲಿ ಬಂದ ಪ್ರಶ್ನೆ ಏನು ಅಂತ ಕೇಳಿದ್ರೆ,
ಹ್ಮ್.
ಈಗ ಯಾಕೆ ಬಂದ್ರಿ ನೀವು,
ಹ್ಮ್.
ಬಹಳ ಲೇಟ್ ಆಯ್ತು ನೀವು ಬಂದಿರುವಂಥದ್ದು.
ಹ್ಮ್.
ಹತ್ತು ಹದಿನೈದು ವರ್ಷದ ಹಿಂದೆಯೇ ಕ್ರೈಸ್ತರು ನಮ್ಮಲ್ಲಿ ಬಂದಿದ್ರು, ಮಿಷನರಿಗಳು ಬಂದಿದ್ರು.
ಹ್ಮ್. ಹ್ಮ್. ಹ್ಮ್.
ಎತ್ತಿದ್ರು ಅವರ ಮಕ್ಕಳನ್ನು. ನಮ್ಮ ಮಕ್ಕಳ ಮೈಯಲ್ಲಿ ಮೈಲಿಗೆ ಇದೆ, ಹೀಗೆ ನೀವು ಎತ್ಕೊಳ್ತೀರಾ ಅಂತ ಕೇಳಿದರು. ತಗೊಂಡೆ ನಾನು. ಕ್ರಿಶ್ಚಿಯನ್ರು ಬಂದವರು ನಮ್ಮ ಮಕ್ಕಳನ್ನು ಎಷ್ಟೇ ಮೈಲಿಗೆ ಇರಲಿ ಅವರನ್ನು ಹಾಗೇ ಎತ್ತಿಕೊಂಡ್ರು. ಅವ್ರ ಮೈಯನ್ನು ಅವರೇ ತೊಳೆದು ಶುದ್ಧ ಮಾಡಿದರು. ನಾವು ತಗೊಂಡ ಆಹಾರ ತಗೋ ನಾವು ಕೊಟ್ಟ ಆಹಾರ ತಗೊಂಡ್ರು. ನಮ್ಮದು ಕಷ್ಟ ಸುಖ ಕೇಳಿದರು, ನಮಗೆ ಸಹಾಯವನ್ನು ಮಾಡಿದರು, ಬೈಬಲನ್ನು ಕೊಟ್ಟರು. ಒಂದಷ್ಟು ಜನ ಇವತ್ತು ಚರ್ಚ್ಗಳಿಗೂ ಹೋಗ್ತಾ ಇದ್ದಾರೆ ಅಂತ ಹೇಳಿದರು. ನನಗೊಂದು ಮಾತು ಕೇಳಿದೆ ಅವ್ರ ಹತ್ರ, ಅಲ್ಲಮ್ಮ, ಹಿಂದೂ ಸಮಾಜ ಇಷ್ಟು ನಿಮ್ಮ ಬಗ್ಗೆ ತಾತ್ಸಾರ ಧೋರಣೆ ತಳೆದಿದೆ, ಊರಿನಿಂದ ಹೊರಗಡೆ ಇಟ್ಟಿದೆ, ಸ್ವೀಕಾರ ನಿಮ್ಮನ್ನು ಮಾಡ್ತಾ ಇಲ್ಲ, ಅವರ ಮನೆಗೆ ನಿಮ್ಮನ್ನು ಕರೀತಲೇ ನಿಮ್ಮ ಮನೆಗೆ ಅವರು ಬರ್ತಾ ಇಲ್ಲ, ಯಾವುದನ್ನು ತಗೊಳ್ಳೋದಿಲ್ಲ, ಇಷ್ಟೆಲ್ಲ ಮಾಡಿದ್ರು ಕೂಡ ಕ್ರಿಶ್ಚಿಯನ್ರು ನಿಮ್ಗೆ ಇಷ್ಟೆಲ್ಲ ಸಹಾಯ ಮಾಡಿದ್ರು ಕೂಡ ನೀವು ಯಾಕೆ ಮತಾಂತರ ಆಗಲಿಲ್ಲ ಅಂತ ಹೇಳಿಕೊಂಡು, ಯಾವುದೋ ಸಂಘ, ಯಾವುದೋ ವಿಶ್ವ ಹಿಂದೂ ಪರಿಷತ್ತು, ಯಾವುದೋ ಹಿಂದೂ ಜಾಗರಣ ವೇದಿಕೆ, ಯಾವುದೋ ಬಜರಂಗ ದಳದಿಂದಾಗಿ ತಾವು ಮತಾಂತರ ಆಗದೆ ಉಳಿದ್ವಿ ಅಂತ ಅವ್ರು ಹೇಳಲಿಲ್ಲ. ಅವರು ಅವ್ರು ಹೇಳಿರೋದು ಒಂದೇ ಮಾತು, ಹೌದಣ್ಣ ನೀವು ಹೇಳೋದೆಲ್ಲ ಸರಿ, ನಾವು ಮತಾಂತರ ಆಗಬೇಕಾಗಿತ್ತು, ಆದರೆ ಮತಾಂತರ ಆದರೆ ನಮ್ಮ ಹಿರಿಯರಿಗೆ ವರ್ಷಕ್ಕೊಂದ್ಸರಿ ನಾವೇನು ಎಡೆ ಇಡ್ತೀವಿ ಅದನ್ನು ಇಡ್ಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಅಕಸ್ಮಾತ್ ನಾವು ಕ್ರಿಶ್ಚಿಯನ್ರಾಗಿ ನಮ್ಮ ಹಿರಿಯರಿಗೆ ನಾವು ವರ್ಷಕ್ಕೊಂದ್ಸರಿ ಎಡೆ ಇಟ್ಟಿಲ್ಲ ಅಂತ ಹೇಳಿ ಆದರೆ ನಮ್ಮ ಹಿರಿಯರಲ್ಲಿ ಆ ಇದರಲ್ಲಿ ಇದ್ದುಕೊಂಡು, ಸ್ವರ್ಗದಲ್ಲಿ ಇದ್ದುಕೊಂಡು ಅವರಿಗೆ ಹೊಟ್ಟೆಗೆ ಅನ್ನ ಇಲ್ಲದೆ ನೀರಿಲ್ಲದೆ ಅವರು ನರಳಿ ಒದ್ದಾಡಿದ ಅದರ ಪಾಪ ಯಾರಿಗೆ ಬೇಕು? ಇವತ್ತು ನಾವೆಲ್ಲ ತಿಳ್ಕೊಳ್ಬೇಕು.
ಖಂಡಿತ.
ಎಲ್ಲೋ ದೇಶದ ಒಂದು ಐದು ಹತ್ತು ಪರ್ಸೆಂಟ್ ಜನರನ್ನು ಮಾತ್ರ ನಾವು ತಲುಪಿದ್ದೀವಿ ಬಿಟ್ಟರೆ ಇನ್ನುಳಿದ ತೊಂಬತ್ತು ಶೇಕಡ ಸಮಾಜ ಉಳಿದಿರುವುದಿಲ್ಲ ಯಾವಂತ ಕೇಳಿದರೆ ಆ ನಂಬಿಕೆಯ ಆಧಾರದ ಮೇಲೆ ಉಳಿದಿರುವಂಥದ್ದು.
ಖಂಡಿತ.
ಆ ನಂಬಿಕೆ, ಹಿಂದೂ ಧರ್ಮದ ನಂಬಿಕೆ ಏನಿದೆ, ಹಿಂದೂ ಧರ್ಮದ ಆಚಾರಗಳೇನಿದೆ, ಅದರ ಮೇಲೆ ಆ ಆಚಾರ ವಿಚಾರಗಳ ಮೇಲೆ ಅವರಿಟ್ಟಿರುವಂಥ ನಂಬಿಕೆ ಶ್ರದ್ಧೆ ಏನಿದೆ, ಆ ನಂಬಿಕೆ ಶ್ರದ್ಧೆ ಅವರನ್ನು ಹಿಂದೂ ಧರ್ಮದಲ್ಲಿ ಉಳಿಸಿದೆ ಬಿಟ್ಟರೆ ಸಂಘ ಪರಿವಾರ ಅಲ್ಲ, ಸಂಘ ಪರಿವಾರ ಅಲ್ಲ.
ಖಂಡಿತ ಖಂಡಿತ.